ಸನ್ಮಶಿ ಅವೆಲ್ಲ ನೆಚ್ಚಿನ ಅಧಿಕಾರ ಆಗಿರ್ತಕ್ಕಂಥ ಬಿಇಒ್ರೆ ಹಾಗೂ ದೈಹಿಕ ಶಿಕ್ಷಣ ಆಗಿರ್ತಕ್ಕಂಥ ನಮ್ಮ ಪ್ರೇಮಿಸ್ ಅವರೇ ಹಾಗೂ ನಮ್ಮ ಈ ಕಡೆ ಈ ಭಾಗದ ಸಿಆರ್ತವಾಗಿರ್ತಕ್ಕಂಥ ಮೇಡಮ್ ಅವರೇ ಬೇಡಿಕೆ ಮನೆ ಹಸಿರಾಗಿರ್ತಕ್ಕಂಥ ಎಲ್ಲ ನನ್ನ ನಗರಸಭಾ ಅಧ್ಯಕ್ಷರು ಸಾರಿ ಗ್ರಾಮ ಅಧ್ಯಕ್ಷರು ಅಹ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಎಲ್ಲ ಸದಸ್ಯರು ತುಂಬಾ ಜನ ನಾಯಕರಿದ್ರಿ ಎಲ್ಲರ ಸಲಗ ಕಷ್ಟ ಆಗ್ತದೆ ಎಲ್ಲ ನನ್ನ ಬಂಧು ಮಿತ್ರರು ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಪ್ರಾಧ್ಯಾಪಕ ವರ್ಗದವರು ಶಾಲೆಯ ಮಕ್ಕಳು ಎಲ್ಲ ಊರಿನ ಗ್ರಾಮಸ್ಥರು ಇವತ್ತು ನಮ್ಮ ಬಿ ಓರ್ ಫೋನ್ ಮಾಡಿ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಒಂದು ಶಾಲೆ ದಾಖಲಾತಿ ಪ್ರಾರಂಭ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ಬೇಕು ಸರ್ ನೀವು ಬರ್ಲೇಬೇಕು ಅಂತ ಕೇಳಿದಾಗ ನೀವೇ ಮಾಡ್ಕೊಳ್ಳಿ ಅಂತಂದೆ ಇಲ್ಲ ಸರ್ ಖಂಡಿತ ಬಂದು ಒಂದ್ ಕಡೆ ನೀವು ಸ್ಟಾರ್ಟ್ ಮಾಡಿ ಅಂತಂದಾಗ ಎಲ್ಲೋ ಒಂದ್ ಕಡೆ ಇಲ್ಲ ಅನ್ನಕ್ಕೆ ಆಗ್ಲಿಲ್ಲ ಇವತ್ತು ನನ್ನ ಮೈಸೂರಲ್ಲಿ ಸ್ವಲ್ಪ ಸೈಟ್ ರಿಜಿಸ್ಟ್ ಇತ್ತಿರುತ್ತೆ ಅದರಿಂದ ಬಿಟ್ಟು ಬಂದೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಬಿಟ್ಟು ಬಂದೆ ಬಿಟ್ಟು ಆದ್ಮೇಲೆ ಇಲ್ಲಿ ಬಂದು ಅರ್ಥ ಆಯ್ತು ಬಹುಶಃ ಮಿಸ್ ಆಗಿದೆ ಎಂತ ಮಕ್ಕಳು ಮಿಸ್ ಆಗ್ತಾ ಇದೆ ಅನ್ಸುತ್ತೆ ಎಂತ ಚಿಕ್ಕ ಕಾರ್ಯಕ್ರಮ ತೊಕ್ಕದಾಗಿದೆ ಕಾರ್ಯಕ್ರಮ ಅಂತ ಅನ್ಸಿತ್ತು ಏನಿವತ್ತು ಬಿಸಿಯೂಟ ಕಾರ್ಯಕ್ರಮ ಪ್ರಾರಂಭ ಸಮವತ್ತರ ಕೊಡ್ತಕ್ಕಂಥ ಪ್ರಾರಂಭ ಮಕ್ಕಳಿಗೆ ಕೂಡ ಪ್ರಾರಂಭವನ್ನ ಇವತ್ತು ತಾಲೂಕಿನಾದ್ಯಂತ ಎಲ್ಲ ನನ್ನ ಸಿ ಆರ್ ಪಿ ಎಫ್ಗಳು ಮತ್ತು ಎಲ್ಲ ಬಿ ಓ ಎಲ್ಲ ಸೇರ್ಕೊಂಡು ಇವತ್ತು ಒಂದು ಕಡೆ ಸ್ಟಾರ್ಟ್ ಮಾಡ್ತಾ ಇದ್ವಿ ಇಡೀ ಮುಳುಭಾಗ ತಾಲೂಕಿನ ಎಲ್ಲಾ ಶಾಲೆಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇವತ್ತಿಂದ ಶಾಲೆ ಪ್ರಾರಂಭ ಸ್ಟಾರ್ಟ್ ಆಗ್ತಾ ಇದೆ ಇವತ್ತು ನನಗೆ ಇಲ್ಲಿ ಬಂದು ಸಂತೋಷ ಆಗಿರ್ತಕ್ಕಂಥ ಏನಂತಂದ್ರೆ ಈ ಕನಸಂದ್ರ ಈ ಕನ್ನಡ ಇರಿ ಸರ್ಕಾರಿ ಕನ್ನಡ ಇದ್ದ ಇಲ್ಲಿ ಎಪ್ಪತ್ತು ಮಕ್ಕಳು ಓದ್ತಾ ಇದಾರೆ ಅಂತಂದ್ರೆ ಭವಿಷ್ಯ ಇನ್ನೂ கன்னட சாலை அன்னோதே ஃபைவ் எம்பத்தை மக்கள் ஓகே பகிஷா துபா ஷுஷி ஆய் சால வந்தாலே கிராம பஞ்சாயத்தின் சதசிய மே கோப இது அது ஹேட் மைக்கல்பீன் பெட் பையோடு காரணம் இட்லி செக்ஷ் பைண்ட் நீம் மக்கள் ஓட்டா எதிர்கூலில் நம்ம மக்கள் ஓகே சாலேலே நீண்ட இத்தர இடத்த பிரச்சனை நீர் விடலே சொல் அண்டே ಸ್ಕೂಲ್ ಮುಂದೆ ತರ ಏನಾದ್ರು ಇಟ್ಕೋತಾ ಇಲ್ಲ ಈ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಧ್ಯಕ್ಷರು ಈ ಮಾತು ಕೇಳ್ತೀನಿ ಮುಂದಕ್ಷ ನೋವಾಯ್ತು ನನಗೆ ಆ ಮಕ್ಕಳು ನೀರಲ್ಲಿ ನಿಂತ ನೋಡೈತ ಇನ್ನ ಜೆಲ್ಲಾ ಕಾರ್ಯಕ್ರಮ ನಿಮ್ಗೆ ಮನ್ಸಿಗೆ ಗೊತ್ತಾಗಿಲ್ವಾ ನಿಮ್ಗೆ ಅಟ್ಲೀಸ್ಟ್ ಒಂದು ಸ್ಕೂಲ್ಗೆ ಇದು ಮಣ್ಣು ಒಡಿಸ್ಬಿಟ್ಟು ಮಕ್ಕಳು ಹೋಗ್ಬೇಕಂತ ಗೊತ್ತಿಲ್ವಾ ಬಹುಶಃ ನಾನು ಒಂದು ಅರ್ಥ ಮಾಡ್ಕೊಳ್ಳಿ ಇವತ್ತು ನಾನು ಎಮ್ ಎಲ್ ಎ ಆಗಿದ್ದೀನಿ ಇವ್ರು ಬಿ ಓ ಆಗಿದ್ದಾರೆ ನೀವೆಲ್ಲ ಇಲ್ಲಿದ್ದೀರಿ ಅಂತಂದ್ರೆ ಕನ್ನಡ ಶಾಲೆಯಿಂದ ಮಾತ್ರ ನಾನು ಕೂಡ ಕನ್ನಡ ಶಾಲೆ ಇಲ್ಲ ಕೂಡ ವರ್ಷಕ್ಕೊಂದು ನಾನು ಶಾಲೆ ವಿಸಿಟ್ ಮಾಡ್ತೀನಿ ನನ್ನ ಶಾಲೆ ಎಲ್ಲರೂ ಮತ್ತಷ್ಟು ಮತ್ತೆ ಅಂತ ಯಾಕೆಂದ್ರೆ ನಾನು ಯಾವತ್ತರ ಬುಡ ಮರಿಬಾರದು ಕೊನೆ ಅಲ್ಲ ಬುಡ ಮರಿಬಾರದು ಬುಡ ಅಂದ್ರೆ ಕೊನೆ ಬರೋದು ಆಯ್ತಲ್ವ ಬುಡ ಮಾಡ್ತಿದೀವಿ ಅಂತಾರೆ ನಮ್ಗೆ ಅರ್ಥ ಬರೋದಿಲ್ಲ ಇವತ್ತು ಯಾವ ಮಗು ಖುಷಿ ಹೇಳ್ತಿದ್ದಲ್ಲ ಇದ್ದಲ್ಲ ಇಲ್ಲಿಂದ ಇನ್ಸ್ಪೆಕ್ಟರ್ ಆಗಿದ್ದಾರೆ ಇನ್ಸ್ಪೆಕ್ಟರ್ ಆಗಿದ್ದಾರೆ ಅವ್ರಾಗಿದ್ದಾರೆ ಇವ್ರಾಗಿದ್ದಾರೆ ಅವರಿಗೆ ಅವ್ರಿಗೆ ವರ್ಷಕ್ಕೊಂದ್ಸಾರಿ ಬಂದು ಸ್ಕೂಲ್ ಬಂದು ನಮ್ಮೂರು ಸ್ಕೂಲ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಳಕ್ ಆಗುದು ಯಾಕಂದ್ರೆ ಇದು ನಿಮ್ಮ ಮೂಲ ಇದು ನೀವು ಇಲ್ಲಿಂದ ನಾವು ಸ್ಟಾರ್ಟ್ ಆಗಿದೆ ಇದು ಮೂಲ ಇದು ಅಲ್ಲಿ ಬಂದಷ್ಟೇ ನೋಡಿದೆ ಆ ಗ್ರೀನ್ ಎಲ್ಲ ಚೆನ್ನಾಗಿ ಇಟ್ಕೊಂಡಿದೀರಿ ಒಳಗಡೆ ಎಲ್ಲ ಇಟ್ಕೊಂಡಿದೀರಿ ಒಬ್ಬ ಶಾಲೆಗೆ ಏನ್ ಬೇಕೋ ಅದಾವೆಲ್ಲ ಸೇರಿ ಖಂಡಿತವಾಗ್ಲೂ ಅದು ಮಾಡ್ಬೇಕಾಗುತ್ತೆ ನಮ್ಮ ಸ್ವಾರ್ಥ ರಾಜಕಾರಣ ಇದು ಹುಟ್ಟಾಕೊಂಡು ಸ್ವಾರ್ಥ ರಾಜಕಾರಣ ಯಾವತ್ತು ಸ್ವಾರ್ಥ ರಾಜಕಾರಣ ಬರ್ತಾ ಹೋಗ್ತೀವಿ ಇವತ್ತು ನಾವೆಲ್ಲ ಮೌಲ್ಯಗಳನ್ನು ಮರಿತೀವಿ ಎಲ್ಲಾ ಮೌಲ್ಯ ಮರಿತೀವಿ ನೀವು ಗೊತ್ತಿರಬಹುದು ಕಮರ್ಷಿಯಲ್ ಕಮರ್ಷಿಯಲ್ ನೀನು ಹೋಗಿ ಯಾರೋ ಒಂದು ಮಗು ಅಡ್ಮಿಷನ್ ಕೇಳುದು ಏನಂತಂದ್ರೆ ನನ್ನ ಮಗು ನೈಂಟಿ ಪರ್ಸೆಂಟ್ ತೆಗ್ದಾರೆ ಕಟ್ ಆಫ್ ನೈಂಟಿ ಸಿಕ್ಸ್ ಪರ್ಸೆಂಟ್ ಇದೆ ಅಂತ ನೈಂಟಿ ಸಿಕ್ಸ್ ಪರ್ಸೆಂಟ್ ಮಗು ನೀವೇ ಎನ್ಸ್ಬೇಕಾ ಯಾರ ಕಾಲೇಜ್ ಅಡ್ಮಿಷನ್ ಗೆ ಕೇಳುದು ನನಗೆ ಕಟ್ ಆಫ್ ಬಂದು ನೈಂಟಿ ಸಿಕ್ಸ್ ಪರ್ಸೆಂಟ್ ನನ್ನ ಮಗು ನೈಂಟಿ ಫೋರ್ ಪರ್ಸೆಂಟ್ ಇದು ಕೊಡ್ತಾ ಇದೆ ಏನೋ ಸೀಟ್ ಕೊಡ್ತಾ ಇಲ್ಲ ಅಂದ್ರೆ ಈ ಕಮರ್ಷಿಯಲ್ ಇರ್ತಕ್ಕಂಥ ಈ ಕಾಲೇಜುಗಳು ಸ್ಕೂಲ್ಗಳು ಯಾರು ಒಳ್ಳೆ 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 ಆಯ್ಕೆ ಮಾಡ್ಬೇಕು ಯಾಕೆ ಬಹುಶಃ ಈ ಸಾಗತ್ತಿಲ್ಲ ಹೋಗ್ತೇನೆ ಅವ್ರಿಗೆ ಹೀಸಕ್ಕೆ ತಾಕತ್ತಿಲ್ಲ ಇವತ್ತು ಒಂದು ನಾನು ಇವತ್ತು ಮಾತಾಡಕ್ಕೆ ಇಷ್ಟಪಡ್ತೀನಿ ಯಾರು ಇವತ್ತು ಸರ್ಕಾರಿ ಶಾಲೆಗಳ ಮಕ್ಕಳು ಬರ್ತಾ ಇದ್ರೆ ಕಟ್ಟು ಕಡ ಬಡವರ ಮಕ್ಕಳು ಇವತ್ತು ಶಾಲೆಗೆ ಬರ್ತಾವ್ರೆ ಬಹುಶಃದಲ್ಲಿ ಇವತ್ತು ಶಾಸಕರಾಗಿ ನಾವೆಲ್ಲ ಇದೀವಿ ಆ ಮಕ್ಳು ವಿದ್ಯಾಭ್ಯಾಸ ಕೊಡಕ್ ನಮ್ ಕೈಲಿ ಆಗ್ಲಿಲ್ಲ சோமே கொடக்காக சர்க்க எண்ணிக்கை சாசக்க எண்ணிக்கை நீவெனிக்கே நான் எண்ணிக்கை மத்தியில் எண்ணிக்கலாம் இது விதம் மாதாட்ல உழஸ் கொடி நான் உழி உள் உழி அந்த சர்க்கிளா உழஸ் ஆக அந்த நான் வதுக்கேன் பிரயோஜன ஊர்வந்து சாலை ஊர் ஆஸ்பத்திர அவ்வொந்த மைதான ஆகல நான் இஷ்டுன்னு பிரயோஜன நீனும் கொட் கண்டேரு கொட் கண்டே தர ನಿರ್ಣಯಸ್ಥಾನ್ ಪ್ಯಾಂಟೋ ಮೂಲ ಸೌಕರ್ಯಗಳ ಮೂಲ ಸೌಲಭ್ಯಗಳನ್ನ ಮಾಡಕ್ಕೆ ಹೇಳ್ತೇನೆ ರಾಜಕಾರಣ ಏನ್ ಬೇಕು ಈ ಶಾಸಕರು ಏನ್ ಬೇಕು ಯಾರ ಉದ್ದೇಶದ ಶಾಸಕರಾಗಿ ಬಂದಿದೀವಿ ಯಾರ ಉದ್ದೇಶದ ಈ ಪಟ್ಟಾ ಬಂದಿದೀವಿ ಅದನ್ನ ಮಾಡಕ್ಕೆ ಹಾಗಿಲ್ಲ ಅಂತೇಳಿ ಈ ಸ್ವಾರ್ಥ ರಾಜಕಾರಣಕ್ಕೆ ನಾವು ಬಲಿ ಕೊಡೋದು ಸ್ವಾರ್ಥ ರಾಜಕಾರಣ ಬಲಿ ಕೊಡ್ತಾ ಇದ್ದೀವಿ ದಯವಿಟ್ಟು ಎಲ್ಲ ಇಲ್ಲಿ ನೀಡ್ತಕ್ಕಂಥ ಎಲ್ಲ ಶಾಲೆ ಯಾರಾದ್ರು ಓದಿದ್ದೀರೋ ಸ್ಕೂಲ್ ಬಗ್ಗೆ ಗಮನ ಕೊಡಿ ಇವತ್ತು ನಾನು ವಿಶ್ವನಾಥ್ ನಮ್ಮ ವಿಶ್ವನಾಥ್ ಗೆ ಹೇಳ್ತಿದ್ದೀನಿ ನಾನು ಈ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಎಷ್ಟು ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ನಾಳೆ ಇಂದ ನೀವು ಹೋಲ್ ಸ್ಟಾರ್ಟ್ ಮಾಡಿ ಒಂದು ರೂಪಾಯಿ ಕಟ್ಕೊಂಡು ಎರಡು ರೂಪಾಯಿ ಕಟ್ಕೊಂತ ಶಾಲೆನ ರೆಡಿ ಮಾಡ್ಕೋ ಈ ಪಂಚಾಯತಿ ಇರ್ತಕ್ಕಂಥ ಘನಸು ಹೇಳ್ತಾ ಇದೀನಿ ಆಡೋ ಆ ಈ ಪಂಚಾಯತಿಗೆ ಹೆಸರು ಬೇಕು ಅಂತಂದ್ರೆ ಸ್ವಯಂ ರಾಜಕಾರಣ ಬಿಟ್ಟು ಫಸ್ಟ್ ಮೈದಾನ ಮಾಡ್ಕೊಡಿ ಏನ್ ಮಾಡ್ಕೊಡಿ ಮೈದಾನ ಮಾಡ್ಕೊಡಿ ನಿಮ್ ಪಂಚಾಯತ್ ಬಹಳ ಉಪಾಧ್ಯಕ್ಷ ಉಪಾದೇಶ ನಿಂಚ பீடிய பீடியோ சன்மானே அவங்க பீடி ஓகே அதல்வா பீடி ஓகே சன்மானே அத்தி சன்மானே ఇవత్తు నీగూ జోగల్ కాశ్ నీనిగూ అధికార కొట్ట రమేష్ ననగూ అధికార కొట్టవ్రే ఆత్మగూ అధికార కొట్ట ఎల్గూ అధికార కొట్టవరే నన్ను నీవు సతహ్తీయ నన్ను సతహ నా కిస్తేను నేను నేను పైనే కిస్తూ నిన్న పంచాయతీ చన ఇటుకోస్పెడి రాజకీయ ఇష్టపడినా ముగుష ఓట్లైనా గెలిసిన అయిపోయినా నీకు అధికారం ఇచ్చిన నాకు అధికారం ఇచ్చిన నా నేమన్నా చేతాం దాంట్లో పుడ్ రాజకీయాలు చేసుకొని వాళ్ళు కాంగ్రెస్ అంట ఇది జేడిఎస్ అంట ಈ ಬಿಡ್ಲು ಬಲಿಸ್ಕೊನಿ ಎಂತ ಮನವಂತ ಮನಂತ ಶೇದ್ದು ಇನ್ಕ್ಲೂಡ್ ನೀನು ಸೇರ್ದೇ ಸಿಗ್ತಾವಣೆ ದಯವಿಟ್ಟು ನಿನ್ ಪಂಚಾಯತಿ ಒಳ್ಳೆ ಹೆಸರು ಬರ್ಬೇಕಂತಂದ್ರೆ ಎಮ್ ಎನ್ ಪಂಚಾಯತಿ ಒಳ್ಳೆ ಹೆಸರು ಬರ್ಬೇಕಂದ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅದ್ಗೆ ದಯವಿಟ್ಟು ಎಂಬತ್ತೈದು ಜನ ಮಕ್ಕಳಿದ್ದಾರೆ ಇಲ್ಲಿಂದ ಬಿಸಿ ಊಟ ಕೊಡ್ತಾ ಇದೀವಿ ಸಮವಸ್ತ್ರ ಕೊಡ್ತಾ ಇದೀವಿ ಒಳ್ಳೆ ಬಟ್ಟೆ ಕೊಡ್ತಾ ಇದೀವಿ ನಿಮ್ಮ ಪಂಚಾಯತಿ ಕಡೆಯಿಂದ ಒಳ್ಳೆ ಬಿಲ್ಡಿಂಗ್ ಮತ್ತು ಮೈದಾನ ಕೊಟ್ರೆ ನನ್ನ ನನ್ನ ಪ್ರಾದೇಶಿಕ ಅಭಿವೃದ್ಧಿ ನಾಳೆ ನಿನ್ ಲೆಟರ್ ಕೊಡ್ತೀನಿ ಬಿಲ್ಡಿಂಗ್ ಕಟ್ಟು ಅದಲ್ವಾ ನೀನ್ ಕೂತ್ಕೊಂಡು ಪಂಚಾಯಿತಿ ಎಲ್ಲ ಮೀಟಿಂಗ್ ಮಾಡಿ ಅದನ್ನ ರೆಡಿ ಮಾಡ್ಕೊಂಡ ಜವಾಬ್ದಾರಿ ನಿಮ್ದು ಮೈದಾನ ರೆಡಿ ಮಾಡ್ಕೊಂಡ ಜವಾಬ್ದಾರಿ ನಿಮ್ದು ಇಂತ ಕಾರ್ಯಕ್ರಮವನ್ನ ನಾನು ಖಂಡಿತ ನಾನು ಬೀ ಅವ್ರಿಗೆ ಹೇಳಿದೆ ತುಂಬಾ ಕೆಲಸ ಇದೆ ನೀವು ಸರಿಪಡಿಸ್ಕೊಳ್ಳಿ ಮಾಡ್ಕೊಳ್ಳಿ ಅಂತಂದ್ರೆ ಬಹುಶಃ ಬಹುಶಃ ನಾನು ಎಲ್ಲ ಒಂದು ಎಲ್ಲ ನಾನು ನಮ್ಮ ಿವರ್ಗ ಒಂದೇಳ ವಿದ್ಯಾವಂತರು ಪ್ರಜ್ಞಾವಂತರು ಮೌಲ್ಯ ಗೊತ್ತಿರತಕ್ಕಂತ ವ್ಯಕ್ತಿ ಬಹುಶಃ ನಿಮ್ಮನ್ನ ಬಿಟ್ಟು ಇಲ್ಲಿಂದ ಹೋದ್ಮೇಲೆ ನಿಮ್ಮ ಮೌಲ್ಯ ಕೆಲಸ ಆಗ್ಬೇಕು ಮೌಲ್ಯಗಳು ಕೆಲಸ ಆಗ್ಬೇಕು ಸರ್ ನಾನು ಒಂದು ಹೇಳ್ತೀನಿ ಸರ್ ನಾವ್ ಇರ್ತಕ್ಕಂಥ ಎಲ್ಲಾ ಜನ ಹೋಗ್ಬಿಡ್ತೀವಿ ಸರ್ ಇಲ್ಲಿಂದ ಬಟ್ ನಾವ್ ಬಿಟ್ಟು ಹೋಗೋದ್ ಮೌಲ್ಯ ಇದಾವಲ್ಲ ಮೌಲ್ಯಗಳು ನಮ್ ವ್ಯಕ್ತಿತ್ವ ಇದೆಯಲ್ಲ ಅದು ಕೆಲಸ ಮಾಡ್ಬೇಕು ಸರ್ ಇಂಥ ಚಿನ್ನದ ಮಕ್ಕಳು ಎಷ್ಟು ಸೊಗಸಾಗಿದೆ ಸ್ಕೂಲು ದಯವಿಟ್ಟು ಈ ಕನಸದ ಸ್ಕೂಲ್ ಅನ್ನ ಉಳಿಸ್ಕೊಳ್ಳಿ ಈ ತರ ಕನಸದಂತ ಸ್ಕೂಲ್ಸ್ ಸಾವಿರ ನೂರಾರು ಸ್ಕೂಲ್ಸ್ ಇದೆ ನಾವೆಲ್ಲ ಉಳಿಸ್ಕೊಳ್ಳೋಣ ನಾವು ಆಂಧ್ರ ಗಡಿಭಾಗ್ದವ್ರು ಆಂಧ್ರ ಗಡಿಭಾಗ್ದವ್ರು ಇವ್ರ ಕಾಟ ನಮ್ಗೆ ಆಗ್ತಾ ಇಲ್ಲ ಆಂಧ್ರ ಕಾಟ ಬೆಡಕ್ ಆಗ್ತಾ ಇಲ್ಲ ಯಾಕಂದ್ರೆ ಸರ್ಕಾರಿ ಶಾಲೆಗೆ ಮಕ್ಕಳು ಯಾರು ಬರ್ತಾರೋ ಪ್ರತಿ ಮಕ್ಕಳಿಗೆ ಹದಿನೈದು ಸಾವಿರ ತಿಂಗಳಿಗೆ ಸಾರಿ ವರ್ಷಕ್ಕೆ ವರ್ಷಕ್ಕೆ ಹದಿನೈದು ಸಾವಿರ ನಮ್ಮಲ್ಲಿ ಏನ್ ಕೊಡ್ತಾ ಇದೀವಿ ಒಂದ್ ಮಟ್ಟ ಬಿಟ್ಟರೆ ಕೊಡ್ತಾ ಇದೀವಿ ನಾವು ನಾವೇನು ಕೊಡ್ತಾ ಇಲ್ಲ ಆದ್ರೆ ಇಂಥ ಕಂಡೀಷನ್ ಅಲ್ಲಿ ಇಂಥ ಶಾಲೆಗಳು ಉಳಿಸ್ಕೊಂಡಿದೀವಿ ಅಂತಂದ್ರೆ ನಾವೆಲ್ಲ ನಾಗರಿಕರು ಮುಳಗಾರು ತಾಲೂಕು ಎಲ್ಲಾ ನಾಗರಿಕರು ನಾವೆಲ್ಲಾ ಸೇರಿ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸ್ಕೊಬೇಕು ಮಾತ್ರ ನಮ್ಗೆ ಬುನಾದಿ ಇರ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಾನು ಈ ಒಂದು ಈ ಒಂದು ಮಕ್ಕಳಿಗೆ ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಮಾಡಿದಿರಿ ಈ ಶಾಲೆಯ ಪ್ರಾಧ್ಯಾಪಕರಿಗೂ ಮತ್ತು ಅಧ್ಯಕ್ಷ ಆಗಿರ್ತಕ್ಕಂಥ ಗೋಂದಗೌಡ್ರಿಗೂ ಸಾರಿ ಎಚ್ಎಂ ಆಗಿರ್ತಕ್ಕ ಗೊಂದವಗೌಡರಿಗೂ ಎಲ್ಲ ಪ್ರಾಧ್ಯಾಪಕರು ನಿಮ್ಮಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ನಿಮ್ಮಲ್ಲಿ ಮಕ್ಕಳ ಬೆಳೆಸ್ಬೇಕಂತ ಉದ್ದೇಶ ಇದ್ರೆ ಮಾತ್ರ ಆ ಮಕ್ಕಳು ಉದ್ದಾರ ಆಗ್ತವೆ ಅಲ್ಲ ಸ್ಟಾಫ್ ಆಗಿದ್ರೆ ನಮ್ಮ ಮಕ್ಕಳು ಮಾತ್ರ ಸಲ ಶಾಲೆ ಬೇಡ ಓಕೆನಾ எ சர் கானூன் தர்த்தரோ எல்லூன் தர்த்தர் அந்த யார் மக்களு டீச்சர் மக்களு தும நிர்வாக ஆக நீட்லு மாற்ற அமர்ஜோதி நான்கி கல் விட்ல மாதிரி நீர் சாலைக்கு ஆய்வா இத நமக்கு சேர்மா இது அவ்வளோ மாத்தார்கள் மட்டிங்க நான் தயாராக போது மட்ட தயாரோது நான் முரார்ஜி ஸ்கூல் வந்து மாதாட் இஷ்டப்படுத்தின இவத்து கர்நாடக டாப் எல்லாரும் ஓதேர்த் முரஜிச மக்கள் டாப்பில் டாப்பில் ஓகே கர்நாடகாலு முராய் மக்கள்வ நான் சர் இது ஃபஸி ஷாலி இருந்த சர் நம்ம யாரு கடமை இதில் நான் அதுக்கே பிரதி நான் இண்டிபெண்டென்ஸ் டேம் ரிப்பேச நம்ம மக்கள் கருது நான் டான்ஸ் ஆடசோடு அவங்க பிரசஸ் கொடுது ஏகாத அவ் முந்தே பரலி அவ்வள முந்தே பரலி அந்த ನಾನು ಖಾಸಗಿ ಶಾಲೆ ಮಕ್ಳು ಕೊಡಲ್ಲ ಸರ್ಕಾರಿ ಶಾಲೆ ಓದೋರಿಗೆ ನ್ಯಾಪ್ತಾಪ್ ಕೊಡೋದು ಯಾಕಂದ್ರೆ ಉತ್ತೇಜ್ ಮುಂದೆ ಬರ್ಲಿ ಮುಂದೆ ಬರ್ಲಿ ಮುಂದೆ ಬರ್ಲಿ ಅಂತ ಹೇಳ್ತಾ ಖಂಡಿತವಾಗ್ಲು ಮುಂದಿನ ದಿವ್ಸ ಕೂಡ ನಮ್ಮ ಏನು ಬಿ ಅವರು ಬಂದಿದ್ದಾರೆ ಒಳ್ಳೆ ಬಿ ಅವರು ಬಂದಿದ್ದಾರೆ ಅವ್ರಿಗೆ ಒಂದು ವಿಷನ್ ಇದೆ ಕನ್ಸಿದೆ ಏನೋ ಮಾಡ್ಬೇಕಂತ ಕಾತರ ಇದೆ ಖಂಡಿತ ನಾನು ಯಾವಾಗ ಒಂದ್ ಸಪೋರ್ಟ್ ಮಾಡ್ತೀನಿ ಟೀಚರ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿ ತಮ್ಮೆಲ್ಲ ಮುಂದ ನಾನು ಮಾತು ಮುಗಿಸ್ತೀನಿ